ಎಷ್ಟು ಕೆ ಜಿ ಎಷ್ಟು ಹೋಯ್ತು ಆ ಲೆಕ್ಕವೇ ಮಾಡಲಿಲ್ಲ ನನಗೆ ಬಂದ ತರಕಾರಿಯನ್ನು ಮಾರ್ತೇನೆ ಸ್ವಲ್ಪ ಅದನ್ನು ಉಳಿದದನ್ನು ನಾನು ಶಾಲೆಗೆ ಕೊಡ್ತೇನೆ ಅದು ಶಾಲೆಗೆ ಕೊಡೋದ್ರಿಂದ ನನಗೆ ಇಷ್ಟರವರೆಗೊಂದು ಯಾವುದೇ ರೀತಿಯ ನಷ್ಟ ಅಥವಾ ಇದೊಂದು ಒಂದು ಕಡಿಮೆ ಆಗಿದೆ ಅನ್ನುವಂಥ ಒಂದು ಭಾವನೆ ನನಗೆ ಇದುವರೆಗೂ ಬರಲಿಲ್ಲ ಇನ್ನೂ ಇಷ್ಟ ಬರಲಿಕ್ಕಿಲ್ಲ ಅನ್ನುವಂಥ ಒಂದು ನಂಬಿಕೆ ನನ್ನ ಹತ್ರ ಇದೆ ಇದು ಎಲ್ಲರಿಗೊಂದು ಮಾದರಿಯಾಗಲಿ ಈ ಶರೀಫ್ರಂಥವ್ರು ನಮ್ಮ ರಾಜ್ಯದಲ್ಲಿ ತುಂಬ ಶರೀಫ್ನ ಅಂಥವರು ಇರಲಿ ಕಳೆದ ಎಂಟು ವರ್ಷಗಳಿಂದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ತರಕಾರಿ ನೀಡ್ತಾ ಇರುವಂತಹ ವಿಶೇಷ ತರಕಾರಿ ವ್ಯಾಪಾರಸ್ಥರೊಬ್ಬರನ್ನ ನಾನಿವತ್ತು ನಿಮಗೆ ಪರಿಚಯ ಮಾಡಿ ಇದ್ದೇನೆ ದಕ್ಷಿಣ ಕನ್ನಡ ಜಿಲ್ಲೆಯ ಮೆಲ್ಕರ್ ಎಂಬಲ್ಲಿ ಸಣ್ಣದೊಂದು ತರಕಾರಿ ಅಂಗಡಿ ಇಟ್ಟುಕೊಂಡಿರುವಂತಹ ಮೊಹಮ್ಮದ್ ಶರೀಫ್ ಅವರು ಬಂಟ್ವಾಳದ ಮಜಿ ವೀರಕಂಬ ಶಾಲೆಯಲ್ಲಿರುವಂತಹ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿ ಊಟಕ್ಕೆ ಉಚಿತವಾಗಿ ತರಕಾರಿ ನೀಡ್ತಾ ಇದ್ದಾರೆ ಎಂಟು ವರ್ಷದ ಹಿಂದೆ ಒಂದು ಶಾಲೆಯಲ್ಲಿ ಆರಂಭವಾದಂತಹ ಈ ಒಂದು ಇವರ ಸೇವೆ ಈಗ ನಾಲ್ಕೈದು ಶಾಲೆಗೆ ವಿಸ್ತರಿಸಿದೆ ಇವತ್ತಿನ ನಮ್ಮ ಸ್ಟೋರಿಯ ಹೀರೋ ಮೊಹಮ್ಮದ್ ಶರೀಫ್ ಅವರನ್ನ ನಾವು ಮಾತಾಡಿಸುವ ಬನ್ನಿ ಸ್ಟಾರ್ಟಿಂಗ್ ನನಗೆ ಮಾಜಿ ವೀರಕಂಬ ಶಾಲೆ ಕೊಟ್ಟದ್ದು ಅದ ನಂತರ ಕ್ರಮೇಣ ಕೆಲಿಂಜ ಮತ್ತು ಬಾಯ್ಲ ಎರಡು ಮೂರು ಶಾಲೆ ಆಯಿತು ಮತ್ತು ಕಂಚಿನಡ್ಕ ಪದವು ಸಜೀಪ ಅದು ನಾಲ್ಕು ಶಾಲೆ ನಾಲ್ಕು ಶಾಲೆಗೆ ಉಚಿತವಾಗಿ ಕೊಡ್ತಾ ಇದ್ದೇನೆ ಅವರು ಅವರಿಗೆ ಯಾವ ರೀತಿ ಬೇಕು ಆ ರೀತಿಯನ್ನು ಕೊಡ್ತಾ ಇದ್ದೇನೆ ಆದರೆ ಇಷ್ಟರವರೆಗೂ ನಾನು ಅದೊಂದು ಅಮೌಂಟ್ ಆಗಿಲಿ ಅಥವಾ ಎಷ್ಟು ಕೆ ಜಿ ಎಷ್ಟು ಹೋಯ್ತು ಆ ಲೆಕ್ಕವೇ ಮಾಡಲಿಲ್ಲ ನನಗೆ ಬಂದ ತರಕಾರಿಯನ್ನು ಮಾರ್ತೇನೆ ಸ್ವಲ್ಪ ಅದನ್ನು ಉಳಿದದನ್ನು ನಾನು ಶಾಲೆಗೆ ಕೊಡ್ತೇನೆ ಖಂಡಿತವಾಗಿ ಒಂದು ಗ್ರಾಮ ಆಯಾ ಗ್ರಾಮದಲ್ಲಿ ಒಂದೊಂದು ಶಾಲೆ ಇರುವಂಥವರಿಗೆ ಆ ಗ್ರಾಮದಲ್ಲಿ ಒಂದೊಂದು ಶಾಲೆಯಲ್ಲಿ ಸರ್ಕ ತರಕಾರಿ ಕೊಟ್ಟರೆ ಆ ಶಾಲೆಯಲ್ಲಿ ಬರುವಂಥ ತರಕಾರಿ ಒಂದು ಆದಾಯ ಆದರೂ ಒಂದು ಐವತ್ತು ಪೈಸೆ ಐವತ್ತು ಎಪ್ಪತ್ತು ಪೈಸೆ ಹೀಗೆ ಒಂದು ಒಂದೊಂದು ವಿದ್ಯಾರ್ಥಿಗೆ ಬರುವಂಥದ್ದು ಅದರಿಂದ ಆ ತರಕಾರಿ ಮೆಣಸಿನುಡಿ ಅದರಲ್ಲಿ ಎಲ್ಲ ಆ ಐಟಮ್ಸ್ ಖರೀದಿಸಿ ಮಾಡಲಿಕ್ಕೆ ನಮ್ಮ ಈಗ ಶಾಲೆಯ ಶಿಕ್ಷಕರಿಗೆ ಬಹಳ ಒಂದು ಸಮಸ್ಯೆ ಆಗಿದೆ ಕೊಟ್ಟಿದ್ದರಿಂದ ನನಗೆ ಈಗ ತರಕಾರಿ ವ್ಯಾಪಾರ ಅಭಿವೃದ್ಧಿ ಆಯಿತು ಹೊರತು ನನಗೆ ಈಗ ಈ ರೀತಿ ಕುಂಠಿತವಾಗಲಿಲ್ಲ ಸ್ಟಾರ್ಟಿಂಗ್ ನಾನು ಆಗಲಿ ತರಕಾರಿ ಹಾಕುವಾಗಲು ಈಗ ಶಾಲೆಗೆ ಕೊಡಲಿಕ್ಕೆ ಉಂಟಲ್ಲ ಅಂತ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ ಅದರಿಂದ ನನಗೆ ಉತ್ತಮ ವ್ಯಾಪಾರನೂ ಕೂಡ ಅಭಿವೃದ್ಧಿ ಆಗೈತೆ ಹೊರತು ಕುಂಠಿತವಾಗಲಿಲ್ಲ ಇದುವರೆಗೂ ಹಾಗಾಗಿ ಅದಕ್ಕೆ ನಂತರ ಅದು ನನಗೆ ಒಂದು ಒಂದು ಎರಡು ವರ್ಷ ನಂತರ ಜನರಿಗೆ ಸ್ವಲ್ಪ ಗೊತ್ತಾಗಲಿ ಶುರುವಾಯಿತು ಜನರು ಕೂಡ ನನಗೆ ಸ್ವಲ್ಪ ಕಾರ್ಪೊರೇಟ್ ಮಾಡಲಿಕ್ಕೆ ಶುರುವಾಯಿತು ಕಸ್ಟಮರ್ಸ್ ಕೂಡ ನನ್ನದು ಸ್ವಲ್ಪ ನನ್ನ ಅಂಗಡಿಗೆ ಬರಲಿಕ್ಕೆ ಶುರು ಮಾಡಿದ್ವಿ ಕೆಲವರು ಹೇಳ್ತಾ ಬರುವಾಗಲೇ ಹೇಳ್ತಾರೆ ಬೇರೆ ಕಡೆಯಿಂದ ತೆಗೆದ್ ನೀವೊಂದು ಇಂಥ ಒಂದು ಸಮಾಜ ಸೇವೆ ಇರೋದ್ರಿಂದ ನಾನು ಈಗ ನಿಮ್ಮ ಅಂಗಡಿ ಹತ್ರ ಬಂದೆ ಚಂದ್ರಿಕಾ ವೆಜಿಟೇಬಲ್ಸ್ ನನಗೆ ಸ್ವಲ್ಪ ಒಂದು ಒಳ್ಳೆಯ ರೀತಿ ನನಗೆ ಒಂದು ಬಾಂಧವ್ಯತೆ ಇತ್ತು ಇಂಥ ಒಂದು ಮನ ಮನಸ್ಥಿತಿ ಬರುವಂತ ನಾವು ಬೆಳೆಸ್ಕೋಬೇಕಂದ್ರೆ ಅವರಿಗೆ ಇನ್ನಷ್ಟು ಸ್ಫೂರ್ತಿ ಕೊಟ್ಟರೆ ನೀವು ಇನ್ನೂ ಕೂಡ ಒಂದು ಹೆಚ್ಚು ಶಾಲೆಗಳಲ್ಲಿ ಕೊಡಲಿಕ್ಕೆ ಒಂದು ಆದಾಯ ಒಂದು ಉಪಯುಕ್ತವಾಗ್ತದೆ ಅಂತ ಹೇಳುವಂತ ಒಂದು ಬರ್ತಿದೆ ಅಂತ ಹೇಳಿ ನಮ್ಮ ಶಾಲೆಗೆ ಆಪತ್ ಬಾಂಧವ ನಮ್ಮ ಮೊಹಮ್ಮದ್ ಷರೀಫ್ ಮೆಲ್ಕರ್ ಚಂದ್ರಿಕಾ ತರಕಾರಿ ಅಂಗಡಿಯವರು ನಮಗೀಗ ಸರ್ಕಾರದಿಂದ ಬಿಸಿಯೂಟಕ್ಕೆ ಅನುದಾನ ಸಿಗ್ತಾ ಇದೆ ಅದರೊಟ್ಟಿಗೆ ಇವರು ಕೂಡ ನಮಗೆ ಸ್ವಲ್ಪ ಸಹಾಯ ಆಗಲಿ ಅನ್ನೋ ದೃಷ್ಟಿಯಿಂದ ಅವರು ನಮಗೆ ಸ್ವಲ್ಪ ತರಕಾರಿಯನ್ನು ವಾರದಲ್ಲಿ ಕೊಡ್ತಾ ಇದ್ದಾರೆ ಆ ತರಕಾರಿಯನ್ನು ನಮ್ಮ ಈ ತರ ಸರ್ಕಾರದ ಸಿಗುವ ಅನುದಾನದೊಂದಿಗೆ ಸೇರಿಸಿ ಒಂದು ಪೌಷ್ಟಿಕಾಂಶ ಹೆಚ್ಚು ಮಕ್ಕಳಿಗೆ ಸಿಗಲಿ ಅನ್ನೋ ದೃಷ್ಟಿಯಿಂದ ನಾವು ಅದನ್ನು ಕೂಡ ನಾವು ಉಪಯೋಗಿಸ್ತಾ ಇದ್ದೇವೆ ಇದು ನಿಜವಾಗಿ ಎಲ್ಲ ಕಡೆ ಈ ರೀತಿ ಆ ಸೌಲಭ್ಯವನ್ನು ಎಲ್ಲ ಕಡೆ ಕೊಡ್ತಾ ಇಲ್ಲ ಇದು ಎಲ್ಲರಿಗೊಂದು ಮಾದರಿ ಆಗಲಿ ಈ ಷರೀಫ್ರಂಥವರು ನಮ್ಮ ರಾಜ್ಯದಲ್ಲಿ ತುಂಬ ಶರೀಫ್ ಅಂಥವರು ಇರಲಿ ಹಾಗೆ ನಮ್ಮ ಶಾಲೆಯ ಸರಕಾರಿ ಶಾಲೆಯ ಗುಣಮಟ್ಟ ಕೂಡ ಉತ್ತಮವಾಗ್ತದೆ ಹಾಗಾಗಿ ಇವರಿಗೆ ನಮ್ಮ ಶಾಲೆಯ ಪರವಾಗಿ ನಮ್ಮ ಶಾಲೆ ಎಲ್ಲ ಅಧ್ಯಾಪಕ ವೃಂದದ ಪರವಾಗಿ ಎಲ್ಲ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ನಮ್ಮ ಎಸ್ ಡಿ ಎಮ್ ಸಿ ಪರ ಪರವಾಗಿ ಹಾಗೂ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಪರವಾಗಿ ಅವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ತಿಳಿಸ್ತಾ ಇಲ್ಲ ಸರ್ ಖಂಡಿತವಾಗಿ ನನಗೆ ಈ ಥರ ಒಂದು ಕೊಟ್ಟಿದ್ದರಿಂದ ನನಗೆ ಯಾವ ರೀತಿಯ ನಷ್ಟ ಅಂತ ಒಂದು ನನಗೆ ಬರಲಿಲ್ಲ ಇದರವರೆಗೂ ಸುಮ್ಮನೆ ಸ್ವಲ್ಪ ತರಕಾರಿ ಅಂದಾಜು ರೇಟ್ ಜಾಸ್ತಿ ಆಗಿದ್ದರು ಆ ರೂಪದಲ್ಲಿ ನನಗೆ ಅನ್ನ ಸ್ವಲ್ಪ ಬ್ಯಾಕ್ ಆಗಿ ನಿಂತಿದ್ದರು ನನ್ನ ಅನ್ನ ತರಕಾರಿ ಕೊಡ್ತಾಯಿದ್ದರು ನನಗೆ ಸ್ವಲ್ಪ ಹಣದ ವ್ಯವಸಾಯ ಏನಾದರೂ ಪ್ರಾಬ್ಲಮ್ ಬಂದರೂ ಕೂಡ ಅವರು ನನಗೆ ಸ್ವಲ್ಪ ಬ್ಯಾಕ್ ಆಗಿ ನನಗೆ ಅನ್ನ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ರು ಮತ್ತು ಸ್ವಲ್ಪ ಸ್ವಲ್ಪ ಇನ್ನೊಂದು ಅನ್ನ ಮುಡಿಪಲ್ಲಿದ್ದಾರೆ ಅವರು ಕೂಡ ತರಕಾರಿ ಅಂಗಡಿಯಲ್ಲಿ ಅವರು ಕೂಡ ಒಂದು ಸಪೋರ್ಟ್ ಮಾಡಿದ್ದಾರೆ ನನ್ನ ಮನೆಯವರು ಕೂಡ ಸ್ವಲ್ಪ ಇದಕ್ಕೆ ಒಂದು ಸಹಕಾರ ಇದೆ ಅದರಿಂದ ನನಗೆ ಉತ್ತಮವಾಗಿ ಕೊಡಲಿಕ್ಕೆ ಅನ್ನ ಕೊಡುವಂಥ ಒಂದು ಸಹಕಾರ ನನಗೆ ಬಂದಿದೆ ಮತ್ತು ನನ್ನ ಫ್ರೆಂಡ್ಸ್ ಸಂಸ್ಥೆ ಅಂತ ಅನ್ನೋಂಥ ಇದೆ ಈಗ ಟ್ರಸ್ಟ್ ಅದರಲ್ಲಿ ಕೂಡ ಇಂಥ ಒಂದು ಸಮಾಜ ಸೇವೆಯನ್ನು ಈ ದಿಲ್ಫ್ರೆನ್ಸ್ ಸಂಘ ಅದನ್ನು ಮಾಡ್ತಾಯಿದೆ ಅದರಲ್ಲೂ ಕೂಡ ನನ್ನದು ಒಂದು ಸಣ್ಣದೊಂದು ಪಾತ್ರ ಇದೆ ಅವರು ಕೂಡ ನನಗೆ ಒಂದು ಇದರಲ್ಲಿ ಒಂದು ಉತ್ತಮ ಬೆಳವಣಿಗೆಯನ್ನು ಕೊಟ್ಟಿದ್ದಾರೆ ಆ ರೀತಿಯಿಂದ ನಾನು ಸ್ವಲ್ಪ ಅದಕ್ಕೂ ಕೂಡ ಅವರು ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ಸಂಘ ಸಂಸ್ಥೆಯನ್ನು ನಾನು ಈಗ ಸ್ಮರಿಸ್ತಾ ಇದ್ದೇನೆ